ಈ ಹಾಡನ್ನು ಶ್ರೀ ದಾಸವರೇಣ್ಯರಾದ ಜಗನ್ನಾಥ ದಾಸರು ರಚನೆಗೈದಿದ್ದಾರೆ. ಇದು ಲಕ್ಷ್ಮೀದೇವಿಯ ಕುರಿತಾದ ಹಾಡು. ಆ ಆ ಆ ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಎನ್ನುತ್ತಾ, ಅಂದುಗೆ ಕಿರುಗೆಜ್ಜೆಗಳು ಗಿಲ್ಗಿಲ್ಲೆನ್ನುತ್ತಾ, ಮುದ್ದು ಪದದಿ ಹೆಜ್ಜೆಯ ನೀ ಕೂತ, ಮುದ್ದು ಪದದಿ ಹೆಜ್ಜೆಯ ಹೆಜ್ಜೆಯ ನಿಕ್ಕುತ್ತಾ, ಬಂದಳೊಡೆ ಮಂದಿರದು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಎಡಬಲದಲ್ಲಿ ಗಜಗಳಿಂದ ಪೂಜೆಗಳು ತಲಿ, ಎಡಬಲದಲ್ಲಿ ಗಜಗಳಿಂದ ಪೂಜೆಗಳು ತಲಿ, ಎಡಬಲದಲ್ಲಿ ಗಜಗಳಿಂದ ಪೂಜೆಗಳು ತಲಿ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಲಿ, ಬಂದಳ್ಳೊಡೆ ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಗಿಲ್ಲೆನ್ನುತ್ತಾ, ಮುದ್ದು ಪದದಿ ಹೆಜ್ಜೆಯ ಹೆಜ್ಜೆಯ ನಿಕ್ಕುತ್ತಾ, ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ವಾರಿ ನೋಟದಿಂದ ಭಕ್ತರಿಗೆ ವರವ ಕೊಡುತ್ತಲಿ, ಬಂದಳ್ಳೊಡೆ ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಗಿಲ್ಲೆನ್ನುತ್ತಾ, ಮುದ್ದು ಪದದಿ ಹೆಜ್ಜೆಯ ಹೆಜ್ಜೆಯ ನಿಕ್ಕುತ್ತಾ, ಬಂದಳ್ಳೊಡೆ ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳ್ಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ.
ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ, ಪಟ್ಟದರ್ಶಿ ಅತ್ತಿಯಿಂದಲೇ ಭಕ್ತರ ಮನೆಗೆ ಬಂದಳೊಡೆ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಘಿಲ್ಗಿಲ್ಲೆನ್ನುತ್ತಾ, ಅಂದುಗೆ ಕಿರುಗೆಜ್ಜೆಗಳು ಘಿಲ್ಗಿಲ್ಲೆನ್ನುತ್ತಾ, ಮುದ್ದು ಪದದಿ ಹೆಜ್ಜೆಯ ಹೆಜ್ಜೆಯ ನಿಕ್ಕುತ್ತಾ ಬಂದಳೊಡೆ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ, ಬಂದಳೊಡೆ ಮಂದಿರದೊಳು ಭಾಗ್ಯದ ಲಕ್ಷ್ಮೀ.